ಓಕೆ ಗುರುಜಿ, ಬ್ರಹ್ಮಾಂಡ ಗುರುಜಿ, ಈಗ ಅವರು ಹೇಳ್ತಾ ಇದ್ದಾರೆ ಮುಂದಿನ ವರ್ಷಗಳಲ್ಲಿ ನಾವು ಬಹಳಷ್ಟು ತೊಂದರೆಯನ್ನ ಅನುಭವಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಮೂರನೇ ಮಹಾಯುದ್ಧ ನಡೆದ್ರೂ ಅಚ್ಚರಿ ಇಲ್ಲ ಅನ್ನುವಂತಹ ಮಾತುಗಳನ್ನ ಆ ಒಂದು ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಧರ್ಮ ಮತ್ತೆ ನಾವು ಯುನಿಟಿಯನ್ನ ಕಾಪಾಡ್ಕೊಂಡು ಬಂದಿದ್ದೀವಿ ಭಾರತ, ಅದರಿಂದಲೇ ಇದೀಗ ನಾವು ಒಂದು ಉತ್ತಮ ಸ್ಥಾನದಲ್ಲಿದ್ದೀವಿ. ಮತ್ತೆ ಭಾರತವನ್ನ ಕೆಳಗಿಳಿಸೋದಕ್ಕೆ ಸಾಕಷ್ಟು ಪ್ರಯತ್ನಗಳಾಗ್ತಾ ಇದೆ, ಅಮೆರಿಕ ಪ್ರಯತ್ನ ಪಡ್ತಾ ಇದೆ, ಚೀನಾ ಪ್ರಯತ್ನವನ್ನ ಪಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಪುಸ್ತಕವನ್ನ ನೀವು ಕೂಡ ಬಿಡುಗಡೆ ಮಾಡಿದ್ದೀರಿ, ಭಾಗ ಎರಡನ್ನ ಬಿಡುಗಡೆ ಮಾಡಿದ್ದೀರಿ. ಸೊ ಇದ್ರ ಬಗ್ಗೆ ಸ್ವಲ್ಪ ಹೇಳ್ತಾ ಹೋಗೋದಾದ್ರೆ.
ಸಾಧಾರಣವಾಗಿ ಏನು ಅಂದರೆ ರಮ್ಯಾ, ನಾವು ನಾನು ಎಲ್ಲ ಕಾರ್ಯಕ್ರಮಗಳಿಗೂ ಅಥವಾ ಎಲ್ಲದಕ್ಕೂ ಹೋಗಲ್ಲ.
ಹ್ಮ್
ಸಾಧಾರಣವಾಗಿ ನಿಜ ಎಲ್ಲಿರುತ್ತೆ, ಸತ್ಯ ಎಲ್ಲಿರುತ್ತೆ ಅಲ್ಲಿ ಮಾತ್ರ ಹೋಗೋದು. ಅದು ಫಸ್ಟು ಉಲ್ಲೇಖನ ಮಾಡಿಕೊಂಡು ಅದು ಹೇಗಿದೆ ಅಂತ ತಿಳ್ಕೊಂಡು ಅವ್ರ ಬಗ್ಗೆ ತಿಳ್ಕೊಂಡು ಹೋಗಿರ್ತಕ್ಕಂಥದ್ದು.
ಹ್ಮ್
ಏನು ಅಂದರೆ, ಇವತ್ತು ಪೂರಿ ಜಗನ್ನಾಥಿಂದ ಒಂದು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಸಾಕ್ಷಾತ್ ಕಲ್ಕಿ ಪುರುಷ ಹುಟ್ಟುಬಿಟ್ಟಿದ್ದಾನೆ ಆಲ್ರೆಡಿ.
ಹ್ಮ್
ಈಗ ಅವ್ನಿಗೆ ಹದಿನೇಳುವರೆ ವರ್ಷ, ಅವ್ನು ಕಾಲೇಜಿಗೂ ಹೋಗ್ತಾ ಇದ್ದಾನೆ ಮಹಾವಿಷ್ಣು.
ಹ್ಮ್ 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 ಹ್ಮ್
ಇವನೇ ವಿಷ್ಣು ಅನ್ನೋದು ಜಗತ್ತಿಗೆ ಗೊತ್ತಾಗೋದು ಎರಡು ಸಾವಿರದ ಮೂವತ್ತೆರಡಕ್ಕೆ. ಸೊ ಅದಕ್ಕೆ ಆ ಗೊತ್ತಾಗೋವರೆಗೂ ಅವ್ನು ಮಾಯೆಯಲ್ಲಿ ವ್ಯವಹರಿಸ್ತಾನೆ, ಇದು ಸತ್ಯ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹದಿನಾರು ವಯಸ್ಸು ಅವಳಿಗೆ, ಯಾರಿಗೂ ಮಹಾಲಕ್ಷ್ಮಿಗೆ ಹದಿನಾರು ವಯಸ್ಸು ಆಗೋಗಿದೆ. ಅವಳು ಭುವನೇಶ್ವರಿಂದ ಒಂದು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿ ಗುಹೆಯ ಜಾಗದಲ್ಲಿ ಒಂದು ಹಳ್ಳಿ ಜಾಗದಲ್ಲಿ ಅವಳು ಹುಟ್ಟುಬಿಟ್ಟಿದ್ದಾಳೆ.
ಹ್ಮ್
ಇವರಿಬ್ಬರ ಸಮ್ಮೇಳನ ಸಮೇತವಾಗಿ ದಕ್ಷಿಣಕ್ಕೆ ಬರ್ತಾರೆ ಅಂತ ಶಾಸ್ತ್ರ ಬರೆದಿದೆ. ಇದನ್ನು ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲೂ ಉಲ್ಲೇಖನ ಮಾಡಿದ್ದಾರೆ. ದಕ್ಷಿಣಕ್ಕೆ ಬರ್ತಾರೆ, ಉತ್ತರ ಮುಳುಗುತ್ತೆ ಅಂತ ವೀರಬ್ರಹ್ಮಯ್ಯರು ಬರೆದಿದ್ದಾರೆ.
ಹ್ಮ್
ಕೈವಾರ ತಾತಯ್ಯನವರು ಅವ್ರಿಗೆ ಎಷ್ಟು ಗೊತ್ತಾಗಿತ್ತು, ತದನಂತರ ಅವ್ರ ಶಿಷ್ಯರಾಗಿ ಬರೆದಿರ್ತಕ್ಕಂಥದ್ದು. ಅದನ್ನೇ ಈ ಭವಿಷ್ಯ ಮಾಲಿಕಲ್ಲಿ ಮುಂದಿನ ದಿವಸಗಳಲ್ಲಿ ಏನಾಗಿದೆ, ಭಾರತ ದೇಶ ಏಳು ವರ್ಷಗಳ ಕಾಲ ಯುದ್ಧ ಮಾಡುತ್ತೆ, ಥರ್ಡ್ ವರ್ಲ್ಡ್ ವಾರ್ ಅಂತ ಕರೀತಾರೆ.
ಹ್ಮ್
ಸೊ ಥರ್ಡ್ ವರ್ಲ್ಡ್ ವಾರ್ ಏಳು ವರ್ಷ ಸತತವಾಗಿ ನಡೆಯುತ್ತೆ ಅನ್ನೋದು ಸಿದ್ಧಿ ಬರೆದಿಟ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಕಾಪಾಡೋಕ್ಕಾಗತ್ತಾ ಅಂದರೆ ಇವರೆಲ್ಲ ಧರ್ಮ ಮಾರ್ಗವಾಗಿ ಬಂದರೆ ಮೂರನ್ನು ಪರಿಪಾಲನೆ, ತಂದೆ ತಾಯಿನ ಯಾರು ಧರ್ಮ ಕಾಪಾಡ್ಕೊತಾರೆ, ಹಸುಗಳು ಗೋರಕ್ಷಣೆ ಸಮ್ಮರ್ಚ ಮಾಡ್ತಾರೆ. ಆಮೇಲೆ ತ್ರಿಸಂಧ್ಯಾ ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದರ ಮಂತ್ರಗಳು, ಅದರ ಪೂಜೆ ಪುನಸ್ಕಾರಗಳು, ಈ ರೀತಿ ಸಿಸ್ಟಮ್ ಅದು ಎಲ್ಲರಿಗೂ ಫಾಲೋ ಮಾಡೋದು ಭಾಳ ಕಷ್ಟ ಇದೆ. ಆಮೇಲೆ ಈ ಪೂಜೆ ಮಾಡದೇ ಇದ್ರೆ ಭಗವಂತ ಬರಲ್ಲ ಅನ್ನೋದು ಸುಳ್ಳು.
ಹ್ಮ್ ಹ್ಮ್ ಹ್ಮ್
ಬಂತೇ ಬರ್ತಾನೆ, ಅವ್ನು ಯಾವ ರೂಪದಲ್ಲೂ ಬರ್ತಾನೆ. ನೀನು ಯದ್ಭಾವಂ ತದ್ಭವತಿ, ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತೀಯಾ, ಎಷ್ಟು ಚೆನ್ನಾಗಿ ಧರ್ಮವಾಗಿರೋಕ್ಕೆ ಕೃಷ್ಣ ಪರಮಾತ್ಮ ವಿಠಲನೂ ಇಟ್ಕೊತಾನೆ, ಒಳ್ಳೆಯವ್ರನ್ನ ಕೆಟ್ಟವ್ರನ್ನೂ ಒಳ್ಳೆಯವ್ರು ಮಾಡೋಕ್ಕೆ ಕಪ್ಪಾಗ್ತಾನೆ. ಅದಕ್ಕೆ ಅವ್ರು ಹೇಳೋದು, ಭಗವಂತ ಕೆಟ್ಟವ್ರನ್ನ ಒಳ್ಳೆಯವ್ರು ಮಾಡೋಕ್ಕೆ ಒಂದು ನಾಲ್ಕು ಲಾಠಿ ಚಾರ್ಜ್ ಹಾಕಿ ತದನಂತರ ಏರ್ಕೊಂತಾನೆ ಅಂತ.
ಹ್ಮ್
ಈಗ ನಾವು ದರೋಡೆಕೋರಾಗಿರ್ತಕ್ಕಂಥವ್ರು ವಾಲ್ಮೀಕಿ ಋಷಿ ಆಗಬೇಕಾದ್ರೆ ಒಬ್ಬ ಮನುಷ್ಯನಿಗೆ ಅವಕಾಶವನ್ನು when all doors are close ಒಂದು ವಿಂಡೋ will ಒಂದು ಕಿಟಿಕಿ ಓಪನೇ ಮಾಡ್ತಾನೆ.
ಹ್ಮ್
ಸೊ ಒಂದು ಅವಕಾಶ ಕೊಡ್ತಾನೆ. ಅದರಲ್ಲಿ ನಮ್ಮಲ್ಲಿ ಏನಾಗಿದೆ, ಒಂದು ಮನೆಯಲ್ಲಿ ಬೆಡ್ರೂಮು, ಹಾಲು, ಕಿಚನ್ನು, ಬಾತ್ರೂಮು ಎಲ್ಲ ಇರುತ್ತೆ, ಒಂದು ಪೂಜಾ ಮಂದಿರ ಅಂತಲೂ ಇರುತ್ತೆ. ಆ ಪೂಜಾ ಮಂದಿರ ಈ ಭೂಮಂಡಲಕ್ಕೆ ಯಾವುದಾದ್ರೂ ಇದ್ದರೆ ಭಾರತ ದೇಶ ಸನಾತನ ಧರ್ಮ ಉಳಿದಿರತಕ್ಕಂಥ ಕೃಷ್ಣ ಪರಮಾತ್ಮ ಹುಟ್ಟಿದ ಜಾಗ, ಅದೇ ಅವ್ರು ಹೇಳಿದ್ದು, ಕೃಷ್ಣ ಹುಟ್ಟಿದ ಜಾಗ, ರಾಮ ಹುಟ್ಟಿದ ಜಾಗ, ಅಯೋಧ್ಯೆ, ಆಂಜನೇಯ ಓಡಾಡಿದ ಜಾಗ, ಇಂಥ ಭಾರತ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ನಾಲ್ಕು ದಿಕ್ಕಲ್ಲಿ ನಾಲ್ಕು ಧಾಮಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು.
ಹ್ಮ್
ಸನಾತನ ಧರ್ಮದಲ್ಲಿ ಶಂಕರಾಚಾರ್ಯರು ಓಡಾಡಿರ್ತಕ್ಕಂಥ ಈ ಮಹಾಕ್ಷೇತ್ರ ತಿರುಪತಿ ಈಗ ಮುಳುಗತ್ತೆ ಅಂತ ಕೂಡ ಬರೆದಿರ್ತಕ್ಕಂಥದ್ದು ಕೂಡ ಬರೆದು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಮುಳುಗತ್ತೆ ಅಂದರೆ ಹೆಂಗೆ ಅಂದರೆ ಅದು ನೆಲಸಮ ಆಗ್ಬಿಡುತ್ತೆ ಅಂತ. ಇದು ಪ ಪೂನಾನಲ್ಲಿ ಜಿಯಾಲಜಿಕಲ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸರ್ವೇನೂ ಮಾಡಿ ಬರೆದಿಟ್ಬಿಟ್ಟಿದ್ದಾರೆ. ಏನು ಅಂದರೆ ಭೂಮಿ ಲೆವೆಲ್ಗೆ ಬಂದ್ಬಿಡುತ್ತೆ ಅದು ಅಂತ. ಅದಕ್ಕೆ ರಾಯರವಾರು ಚೆರವು ಪೋತನಿಂದ ವೀರಬೊಮ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲಿ ಬರೆದಾಗ ರಾಯರ ಚೆರೆ ಹೋದ ಸಲ ಆದಾಗ ರಾಯರ ಚೆರೆ ಇನ್ನೇನು ಮುರಿದೋಗ್ಬೇಕಾಗಿತ್ತು ಅದು. ಆ ದೊಡ್ಡ ಕೆರೆ, ಅದು ದೊಡ್ಡ ವಿಶೇಷವಾಗಿರೋ ಕೆರೆ, ಅದು ಮುರಿದೋಗಿದ್ದ ಚಿತ್ತೂರಿಂದ ಹಿಡಿದು ಪಲಮ್ನಾರ್ವರೆಗೂ ನೀರು ಬಂದ್ಬಿಡುತ್ತೆ ಅಂತ ಹೇಳಿ ಅಲ್ಲಿವರೆಗೂ ಮುಳುಗತ್ತೆ ಅಂತ. ಅದಕ್ಕೆ ಏನು ಹೇಳುತ್ತೆ, ಸಮುದ್ರ ವಸನೆ ಮಂತ್ರ ಕೂಡ ಹೇಳುತ್ತೆ, ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಿತೆ. ನೋಡು, ಸಮುದ್ರ ವಸನೆ ದೇವಿ, ಸಮುದ್ರದಲ್ಲಿ ಲೆವೆಲ್ಗೆ ಅಂದರೆ ಸಿ ಲೆವೆಲ್ಗೆ ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಿತೆ, ಎರಡು ಸ್ತನದ ರೂಪವಾಗಿರ್ತಕ್ಕಂಥ ವೆಂಕಟೇಶ್ವರ ವಿಗ್ರಹ, ಎಡಭಾಗದಲ್ಲಿ ಪದ್ಮಾವತಿ, ಈ ಕಡೆ ಶ್ರೀನಿವಾಸ ಇದ್ದಾನೆ. ಆ ವಿಗ್ರಹ ಏನಿದೆ ಅದು ಮಹಾಕಾಳಿ ವಿಷ್ಣು ಇಬ್ಬರು ಸಂಗಮ ಅದು, ಅದಕ್ಕೆ ಚಂದ್ರಕ್ಷೇತ್ರ ಅಂತೀವಿ. ಎಲ್ಲಿವರೆಗೂ ಬರುತ್ತೆ ಅಂದರೆ ಇದುವರೆಗೂ ಮುಚ್ಕೊಳ್ಳುತ್ತೆ. ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡತೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಿಸು. ಅಂದರೆ ನಮ್ಮ ಭೂಮಂಡಲಕ್ಕೆ ಎಷ್ಟಿದೆ ಪಾದಸ್ಪರ್ಶ ಆ ಲೆವೆಲ್ವರೆಗೂ ಬಂದ್ಬಿಡುತ್ತೆ ವಿಗ್ರಹ ಅಂತ. ಸೊ ತಿರುಪತಿ ಸಾನ್ನಿಧ್ಯ ಹೊಟ್ಟೋಗಿ ನರಸಿಂಹ ಸಾನ್ನಿಧ್ಯ ಬಂದ್ಬಿಟ್ಟಿದೆ. ಅಂದರೆ ನೀನೊಂದು ಚಿಪ್ಪು ತಗೊಂಡ್ರೆ ಇವಾಗ ನರಸಿಂಹ ಸಾನ್ನಿಧ್ಯ ಹೊಟ್ಟೋಗಿದೆ. ವಿಶೇಷವಾಗಿರ್ತಕ್ಕಂಥ ಎಲ್ಲರೂ ನೀನು ನೋಡೋ, ಮೊದಲು ವೆಂಕಟೇಶ್ವರ ವೆಂಕಟೇಶ್ವರ ಅಂತಿದ್ರು, ಇನ್ನೊಂದು ನರಸಿಂಹ ಜಾಸ್ತಿ ಆಗಿದ್ರೆ ಸೇಮ್ ವಿಷ್ಣು ನರಸಿಂಹ ಅವತಾರದಂದರೆ ಉಗ್ರ ಸ್ವರೂಪವಾಗಿ ಹೋಗಿರೋದು. ಇದಕ್ಕೆ ಹೇಗೆ ಸಾಕ್ಷಿ ಅಂದರೆ ನೀನು ನಂಬ್ತೀಯೋ ಬಿಡ್ತೀಯೋ, ರೌಂಡ್ ಪಾರ್ಲಿಮೆಂಟ್ ಇತ್ತು. ಆ ಪಾರ್ಲಿಮೆಂಟು ಇವಾಗ ತ್ರಿಕೋಣ ಟ್ರಯಾಂಗಲ್ ಆಗೋಯ್ತು. ಯಾಕೆ ಅಂದರೆ ಶ್ರೂಡ್ ಆಗಿರುತ್ತೆ ಗೌರ್ಮೆಂಟು ನೆಕ್ಸ್ಟು. ಅದಕ್ಕೆ ನೋಡು, ಮೇಲ್ಗಡೆ ಇರೋ ವಕ್ರಹಲ್ ಬಂತು. ಅವನು ತಿರುಗಿ ಮೋದಿ ಪ್ರತಿಷ್ಠಾಪನೆ ಮಾಡಿದಾಗ ಆ ನಾಲ್ಕು ಸಿಂಹಗಳಿಗೆ ವಕ್ರಹಲ್ ಬಂತು, ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿರೋ ಪಾರ್ಲಿಮೆಂಟ್ಗೆ. ತ್ರಿಕೋಣ ಬಂತು. ತ್ರಿಕೋಣ ಯಾವಾಗ ಬರುತ್ತೆ? ಶ್ರೂಡ್ ಗೌರ್ಮೆಂಟ್ ಇರುತ್ತೆ, ದಂಡಾಯ ನಾಯಕಗಳಿರ್ತಾರೆ, ಹಿಟ್ಲರ್ ಥರ ರೂಲ್ಸ್ ಬರುತ್ತೆ, ಇಂಥದ್ದೆಲ್ಲ ನಡೆಯುತ್ತೆ ಅಂತ ಹೇಳೋದು ರಾಜಕೀಯವಾಗಿ. ಸೊ ರಾಜಕೀಯ ಫಸ್ಟ್ ಕಂಡುಹಿಡಿದು ಯಾರು? ಕೃಷ್ಣ ಪರಮಾತ್ಮ. ರಾಜಕೀಯನ ಅಳಿಸೋದು ಯಾರು? ಕೃಷ್ಣ ಪರಮಾತ್ಮ. ಸೊ ದೇವರು ಯದೋ ಯದಾ ಈ ಧರ್ಮ ಅಂದರೆ ಅವನ ಕೃಷ್ಣ ಇರೋವರೆಗೂ ನಮಗೆ ಭಯ ಇಲ್ಲ.
ಹ್ಮ್
ಆದರೆ ಅವನು ಹುಟ್ಟಿರ್ತಕ್ಕಂಥವನು ಈ ಅಣುಬಾಂಬ್ಗಳು, ಅವಾಗಲೇ ನೀನು ಕೇಳಿದ ಪ್ರಶ್ನೆ ಅವ್ರಿಗೆ ಏನು ಅಂದರೆ, ಅಣುಬಾಂಬ್ಗಳನ್ನ ನಾವೇನಾದರೂ ನಿಷ್ಕ್ರಿಯ ಮಾಡ್ಬೋದು ಅಂದರೆ ಅದೇನೇ ಹಾಕೋದು ನಿಷ್ಕ್ರಿಯ ಆಗೋಕ್ಕೆ ಅವನೇ ಸಾಕ್ಷಿ. ಅದು ಬಾಂಬು ಏನು ಬ್ಲಾಸ್ಟ್ ಆಗಲ್ಲ, ಅದು ಎಷ್ಟೇ ಮಾಡಿದ್ರು ನಿಷ್ಕ್ರಿಯ ಮಾಡಿಬಿಡ್ತಾನೆ. ಅದು ಯಾರು ಮಾಡಿದ್ರು ಅಂತ ನಮ್ಗೆ ಗೊತ್ತಾಗಲ್ವಂತೆ. ಎರಡು ಸಾವಿರದ ಮೂವತ್ತೆರಡಕ್ಕೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆರು ವರ್ಷಗಳ ಕಾಲ ಬರಗಾಲ ಇರುತ್ತೆ, ಊಟ ಉಪಚಾರಕ್ಕೆ ಹದಿನೈದು ದಿವಸಕ್ಕೆ ಮಾತ್ರ ಊಟ ಸಿಗತ್ತಂತೆ.
ಹ್ಮ್
ಕಿತ್ಕೊಂಡು ತಿಂತಾರೆ ಒಬ್ಬರು ಮನೆ ಒಬ್ಬರು, ಕೋಟ್ಯಾಧೀಶ್ವರರು ಬಡವರು ಅವರು ಇವರು ಅಂತ. ಬೇಳೆ ಉಪಚಾರಗಳು ಧಾನ್ಯಗಳು ಸಿಗಲ್ಲ. ಆ ಫಿಫ್ಟೀನ್ ಡೇಸ್ ಮಾತ್ರ ಏನು ಅಂದರೆ ದೇವರ ನಾಮಸ್ಮರಣೆಯಲ್ಲಿ ಬದುಕ್ತಾರೆ ಅಂತ. ಹೇಗೆ ಬದುಕ್ತಾರೆ ಅಂದರೆ, ಆಗ ಸುಧಾಮನು ಕೃಷ್ಣ ಪರಮಾತ್ಮನಲ್ಲಿ ಹೇಗೆ ಬದುಕಿದ್ರು, ಪುರಿ ಜಗನ್ನಾಥಲ್ಲಿ ಹೇಗಿದ್ರು, ಆವಾಗ ಅವರು ಪ್ರಾರ್ಥನೆ ಮಾಡಿದ ಆ ಫಿಫ್ಟೀನ್ ಡೇಸ್ ಮಾತ್ರ ಉಪಚಾರಗಳು ಸಿಗುತ್ತೆ, ಇನ್ನು ಫಿಫ್ಟೀನ್ ಡೇಸು ದೇವರ ನಾಮಸ್ಮರಣೆಯಲ್ಲಿ ಇರ್ತಾರೆ ಅಂತ.
ಹಾ ಹಾ ಹಾ
ಸೊ ಏನು ಅಂದರೆ ಈಗಲೂ ಹೇಳೋದೇನೆಂದರೆ, ನೀನು ನಿಷ್ಕ್ರಿಯ ಮಾಡ್ಬೋದಾ ಅಥವಾ ನೀನು ತಪ್ಸಕ್ಕಾದ್ಯ ಅಂದರೆ ಧರ್ಮಕ್ಕೆ ಬರಲಿ.
ಹ್ಮ್
ಹೆಂಡ್ತಿನ ಹೊಡೆಯೋದು, ತಂದೆ ತಾಯಿನ ಗೌರವಿಸಿಲ್ದಿರೋದು, ಬೀದಿಗೆ ತಳ್ಳೋದು, ಅನಾಥಾಶ್ರಮ ವೃದ್ಧಾಶ್ರಮ ಜಾಸ್ತಿ ಆಗೋದು, ಹೆಂಗಸರು ಗಂಡಸರು ಎಲ್ಲರೂ ಸೇರಿ ಕುಡಿಯೋದು, ಇಂಥದ್ದೆಲ್ಲ ಅಧರ್ಮಗಳನ್ನಾಗ್ತಾ ಇದ್ರೆ ಧರ್ಮ ಬಿಟ್ಟು ವಿರೋಧವಾಗಿರ್ತಕ್ಕಂಥವ್ರು ಇವಾಗ ನಾನ್ ವೆಜ್ ತಿಂತಕ್ಕಂಥವ್ರೆಲ್ಲ ಬಿಡ್ತಾ ಇದ್ದಾರೆ.
ಹ್ಮ್
ತಿನ್ನೋರ್ದೇ ಇರೋರು ಚೆನ್ನಾಗಿ ತಿಂತಾರೆ, ಅವರೇ ಜಾಸ್ತಿ ತಿನ್ನೋದು. ಅದಕ್ಕೆ ಎಂಥದ್ದೆಲ್ಲ ಕರ್ಮಗಳು ನಡೀತಾ ಇದ್ದಾಗ ಅಧರ್ಮಗಳು ಜಾಸ್ತಿ ಆಗಿದೆ. ಸೊ ಇದನ್ನು ಯಾರು ಸ್ಟಾಪ್ ಮಾಡ್ತೀರಾ ಅಂದರೆ ಭಗವಂತ. ಅವನು ಹೇಳ್ತಾನೆ, ಈಗಲೂ ನೀವು ಧರ್ಮ ಮಾರ್ಗಕ್ಕೆ ಬಂದರೆ ನಾನು ಕಾಪಾಡ್ತೀನಿ ಅಂತ.
ಮತ್ತೆ ನೋಡಿ ಗುರುಜಿ, ಈ